ಹಾಯ್, ನಾನಿವತ್ತೊಂದು ನಾರ್ಮಲ್ ಬ್ಲೌಸ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ ಹೇಳಿ ನಿಮಗೆ ಬ್ಯಾಕಲ್ಲಿ ತುಂಬ ಡೀಪ್ ಇಟ್ಟು ಫ್ರಂಟಲ್ಲೂ ಕೂಡ ಡೀಪ್ ಇದ್ದು ಅದನ್ನು ಯಾವ ರೀತಿ ಶೋಲ್ಡರ್ ಡ್ರಾಪ್ ಆಗ್ದಂಗೆ ಕಟಿಂಗ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ನೋಡಿ, ನಾನು ಮೊದಲು ಈ ಥರ ಸ್ಟಾರ್ ನೆಕ್ಕನ್ನು ಇಟ್ಟಿದ್ದೀನಿ. ಬ್ಲೌಸು ಇದು ಕೂಡ 8 ಇಂಚಸ್ ಬರುತ್ತೆ. ಬ್ಯಾಕ್ ಅಲ್ಲ, ಫ್ರಂಟಲ್ಲಿ ಕೂಡ 8 ಇಂಚಸ್ ಇದೆ. ನಾರ್ಮಲಾಗಿ ಇದು 4 ಡಾಟ್ ಬ್ಲೌಸು. ಅದೇ ರೀತಿ ಇಲ್ಲಿ ಬ್ಯಾಕು ಕೂಡ ಡೀಪ್ ಇಟ್ಟಿದ್ದೀವಿ. ಡೀಪ್ ಬಂದು 11.5 ಇಂಚ್. ರೀತಿ ಸ್ಲೀವ್ಸು ಕೂಡ ಎಲ್ಬೋ ಸ್ಲೀವ್ಸನ್ನು ಇಟ್ಟು ಸ್ಟಿಚಿಂಗ್ ಮಾಡಿರೋದು. ಇದನ್ನು ನಾನು ಯಾವ ರೀತಿ ಕಟ್ ಮಾಡಿದ್ದೀನಿ ಅಂತ ಹೇಳಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ಬ್ಲೌಸ್ ಕಟಿಂಗ್ನ ತೋರಿಸ್ಕೊಡ್ತಾ ಇದ್ದೀನಿ. ಬ್ಲೌಸ್ ಕಟಿಂಗ್ ಏನಪ್ಪ ಅಂದರೆ 35 ಇಂಚಸ್ ಸೈಜು ನಾರ್ಮಲ್ ಬ್ಲೌಸ್ ಕಟಿಂಗು. ಇದನ್ನು ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ಮೆಷರ್ಮೆಂಟ್ನ ಹಾಕ್ಕೋಬೇಕು ಅಂತ ಹೇಳಿ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೆಷರ್ಮೆಂಟ್ ಬಂದು ಈ ರೀತಿ ಇದೆ, ಈ ರೀತಿ ಇದೆ ನೋಡಿ. ಇಷ್ಟು ಸಾಕು ನಮಗೆ ಮೆಷರ್ಮೆಂಟಿಗೆ. ಚೆಸ್ಟ್ ಲೆಂತು, ಸುತ್ತಳತೆ, deep, back length plus back deep, ಸ್ಲೀವಿನ ಪೂರ್ತಿ ಸುತ್ತಳತೆ ಮೆಷರ್ಮೆಂಟು. ಇದಿಷ್ಟು ನಮಗೆ ಬ್ಲೌಸ್ ಕಟ್ ಮಾಡೋದಕ್ಕೆ ಬೇಕಾಗುವಂಥ ಮೆಥಡ್ಡು. ಇದನ್ನು ಯಾವ ರೀತಿ ಕಟ್ ಮಾಡೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಇವರೆಲ್ಲ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೂ ಇನ್ನೂ ಖುಷಿಯಾಗುತ್ತೆ ಹೊಸ ಹೊಸ ಮೆಥಡಲ್ಲಿ ಹೇಳ್ಕೊಡೋದಕ್ಕೆ. ಸೊ ಕಲಿಯುವಂಥವ್ರಿಗೆ ಶೇರ್ ಮಾಡಿ. ಓಕೆ, ನಾನು ಮೊದಲಿಗೆ ಈಗ ಈ ರೀತಿ ಮೇಯ್ನ್ ಲೈನಿಂಗ್ನ ತೊಗೊಂಡಿದ್ದೀನಿ. ಲೈನಿಂಗ್ ಬಂದು ಇವರ ಮೆಷರ್ಮೆಂಟಿಗೆ ಎಷ್ಟು ತೊಗೊಳುತ್ತೆ ಅಂದರೆ 1 ಮೀಟ್ರ್ ತೊಗೊಳುತ್ತೆ. ನಾನು ನಿಮಗೊಂದು ಮೆಸೇಜ್ ಕೊಡೋದು ಏನಪ್ಪ ಅಂದರೆ, ಯಾವತ್ತೂ ಲೈನಿಂಗ್ನ ಈ ರೀತಿ ಎಲ್ಲ ಇಟ್ಕೊಂಡು ಕಟ್ ಮಾಡ್ಕೋಬೇಡಿ. ನೀವು ಪ್ರೊಫೆಷ್ನಲ್ ಟೈಲರ್ ಯಾರೂ ಈ ರೀತಿ ಇಟ್ಟು ಬ್ಲೌಸ್ನ ಕಟಿಂಗ್ ಮಾಡಲ್ಲ, ಯಾಕಂದರೆ ಅದು ವಿವಿಂಗ್ ಚೇಂಜ್ ಇರುತ್ತೆ. ಇದೊಂದು ನನ್ನ ಕಡೆಯಿಂದ ಟಿಪ್ಸು. ಇಲ್ಲ ಕಲಿಯೋಂಥರಾಗಿರಲಿ, ಟೈಲರೇ ಆಗಿರಲಿ, ಈ ಮಿಸ್ಟೇಕ್ನ ಮಾಡಬೇಡಿ. ಯಾಕಂದರೆ ಇದು ವಿವಿಂಗ್ ಕ್ರಾಸ್ ಬರುತ್ತೆ, ಬಟ್ ಬಟ್ಟೆನೂ ಕಂಫರ್ಟಬಲಾಗಿ ಕೂರಲ್ಲ, ಬ್ಲೌಸು ಕಂಫರ್ಟಬಲಾಗಿ ಕೂರಲ್ಲ, ಕಂಪ್ಲೇಂಟ್ ಬರ್ತವೆ, ಇಲ್ಲ ರಿಂಕಲ್ಸ್ ಬರ್ತವೆ. ಮೇಯ್ನು ಬಾಡಿಗಿಂತ ಸ್ಲೀವ್ಸಲ್ಲಿ ರಿಂಕಲ್ಸ್ ಬರ್ತವೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ರೀತಿಯಾಗಿ ಲೈನಿಂಗ್ನ ಇಟ್ಕೊಳ್ಳಿ. ಈ ರೀತಿ ಎಡ್ಜಸ್ ಏನಿದೆ ಈ ಎಡ್ಜಸ್ನ ಫ್ರಂಟ್ ಕಟ್ ಮಾಡೋದಾದರೆ ನಮ್ಮ ಕಡೆ ಮಾಡಿಟ್ಕೊಳ್ಳಿ, ಬ್ಯಾಕ್ನ ಕಟ್ ಮಾಡೋದಾದರೆ ಈ ರೀತಿಯಾಗಿ ಕ್ಲೋಸ್ ಇರೋದನ್ನ ನಮ್ಮ ಕಡೆ ಮಾಡಿ ಇಟ್ಕೋಬೇಕು. ನಾನಿವತ್ತು ತುಂಬ ಈಸಿ ಮೆಥಡಲ್ಲಿ ತುಂಬ ಈಸಿಯಾಗಿ ಮೆಷರ್ಮೆಂಟು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಮೆಷರ್ಮೆಂಟು. ಇವರ ಚೆಸ್ಟ್ ಮೆಷರ್ಮೆಂಟಿಗೆ ಇರೋವಂಥ ಸ್ಲೀವ್ ಮೆಷರ್ಮೆಂಟ್ ಅಲ್ಲ, ಸ್ವಲ್ಪ ಚೇಂಜ್ ಇದೆ. ಅದಕ್ಕೋಸ್ಕರ ನಾನು ಇದನ್ನು ಕಟಿಂಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ನಾನು ಒಂದು 8 ಬ್ಲೌಸ್ನ ಹೊಲ್ದಿದ್ದೀನಿ ಒಂದೇ ಮೆಷರ್ಮೆಂಟಿದ್ದು. ಸೊ ಇದೊಂದು ಬ್ಲೌಸ್ನ ಮಾತ್ರ ನಾನು ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಾವು ಲೆಂತಿಗೆ ಈ ರೀತಿ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಫಸ್ಟಿಗೆ ನಾವು ಈ ರೀತಿ ಲೆಂತಲ್ಲಿ ಒಂದು ಮಾರ್ಕ್ ಹಾಕ್ಕೋಬೇಕು. ಅದಾದಮೇಲೆ ನಾವು ಈ ಕಡೆನೂ ಒಂದು ಏನು ಎಡ್ಜಸ್ ಇರುತ್ತೆ ಆ ಎಡ್ಜಸ್ಸಿಗೆ ಮಾರ್ಕ್ನ ಮಾಡ್ಕೊಳ್ಳಿ.
ಇದು ಬಾಡಿ ಮೆಷರ್ಮೆಂಟ್ ಆಗಿರೋದ್ರಿಂದ ತುಂಬ ಈಸಿ ಆಗುತ್ತೆ ಕಟ್ ಮಾಡೋದಕ್ಕಾಗಲಿ, ನಾವು ಹೇಳ್ಕೊಡೋದಕ್ಕೂ ತುಂಬ ಈಸಿ ಇರುತ್ತೆ. ಈಗ ನಾನು ಚೆಸ್ಟ್ ಲೆಂತನ್ನು ತೊಗೋತಾ ಇದ್ದೀನಿ. ಚೆಸ್ಟ್ ಲೆಂತ್ ಬಂದು 14 ಇಂಚು ಅಂತ ಹೇಳಿದೆ. ಈ 14 ಇಂಚಿಗೆ ನಾನು ಬಾಡಿ ಅಳತೆ ತೊಗೊಂಡಿರೋದ್ರಿಂದ ಹಾಫ್ ಇಂಚ್ ಅಷ್ಟೇ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಅಲ್ಲಿಗೆ 14.5 ಇಂಚಿಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಸ್ಟ್ರೈಟಾಗಿ ಒಂದು ಲೈನ್ಸ್ನ ಹಾಕೋಬೇಕು. ಈಗ ಇವರ ಅಳತೆಗೆ ಡೀಪ್ ಬಂದು 1.75 ಇಂಚು ಸಾಕಾಗುತ್ತೆ. ಸೊ 1.75 ಇಂಚಿಗೆ ನಾವು ಈ ರೀತಿ ಮಾರ್ಕ್ನ ಮಾಡ್ಕೊಳ್ಳೋಣ. ಅದೇ ರೀತಿ ಇವ್ರಿಗೆ ಶೋಲ್ಡರ್ ಪಟ್ಟಿ, ಈ ಸೈಜಿಗೆ ಶೋಲ್ಡರ್ ಪಟ್ಟಿ ಬಂದು 3 ಇಂಚು, 3 ಇಂಚ್ ಇಟ್ಕೊಳ್ಳೋಣ. ಯಾಕಂದರೆ ಸ್ಟಿಚಿಂಗ್ ಆಗಿ ನಮಗೆ 2.25 ಇಂಚ್ ಸಿಗುತ್ತೆ. ಆ 2.25 ಇಂಚು ನಮಗೆ ರೆಡಿ ಆ ಶೋಲ್ಡರ್ ಬರಬೇಕು. ಅದಾದಮೇಲೆ ನಮಗೆ ಡೀಪ್ ಎಷ್ಟಿದೆ, ಶೋಲ್ಡರ್ನ ಇಟ್ಕೊಂಡಾದಮೇಲೆ ನಮಗೆ ಡೀಪ್ ಮೇಯ್ನು. ಆ ಡೀಪನ್ನು ಈ ರೀತಿ ಮೆಷರ್ಮೆಂಟ್ ಹಾಕಿ ಅವರ ಡೀಪ್ ಬಂದು 7.5 ಇಂಚು. ಆ 7.5 ಇಂಚಿಗೆ ಇಲ್ಲಿ ಈ ರೀತಿ ಕ್ರಾಸಾಗಿ ತೊಗೊಂಡಿದ್ರೆ ಕ್ರಾಸಾಗಿ ಮಾರ್ಕ್ ಮಾಡ್ಕೋಬೇಕು, ಸ್ಟ್ರೈಟಾಗಿ ತೊಗೊಂಡಿದ್ರೆ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಕ್ರಾಸಾಗಿರೋದ್ರಿಂದ ನಾನು ಕ್ರಾಸಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇವ್ರಿಗೆ ಬ್ರಾಡ್ ಬಂದು 2.75 ಇಂಚು ಬೇಕಾಗತ್ತೆ. 2.75 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಈಗ ನಾವು ಇದಕ್ಕೆ ಕ್ರಾಸಾಗಿ ಮಾರ್ಕ್ನ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಆರ್ಮೋನ್ಸಿನ ಮೆಷರ್ಮೆಂಟ್ ಬಂದು 5.75 ಇಂಚು ತಗೊಳುತ್ತೆ. ಆದರೆ ಸ್ಲೀವ್ಸ್ ದಪ್ಪ ಇರೋದ್ರಿಂದ ಆ ರೀತಿ ತಗೊಳುತ್ತೆ. ಸೊ ನಾವು 5.75 ಇಂಚಿಗೆ ಮಾರ್ಕ್ನ ಮಾಡ್ಕೋತಾ ಇದ್ದೀವಿ. ಸ್ಲೀವ್ಸ್ ದಪ್ಪ ಇದ್ದರೆ ಮಾತ್ರ ಆರ್ಮೋನ್ಸ್ನ ಡೌನ್ ಮಾಡ್ಕೋಬೇಕು, ಇಲ್ಲ ಅಂದರೆ ಆರ್ಮೋನ್ಸು ನಾರ್ಮಲಾಗಿ 5, 5.5 ಇರುತ್ತೆ. ಅಪ್ಪರ್ ಚೆಸ್ಟ್ ಮೆಷರ್ಮೆಂಟ್ ಬಂದು 35 ಇಂಚ್ ಹೇಳಿದ್ದೆ. 35 ಇಂಚಿಗೆ ಡಿವೈಡ್ ಮಾಡಿದ್ರೆ 8.75 ಇಂಚು ತಗೊಳುತ್ತೆ. ಸೊ 8.75 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಈಗ ನಾವು ಇದಕ್ಕೆ ಎರಡು ಕಡೆನೂ ಸ್ಟ್ರೈಟಾಗಿ ಮಾರ್ಕ್ನ ಮಾಡ್ಕೋಬೇಕು. ಇದಕ್ಕೆ ನಾವೀಗ ಒಂದು ರೌಂಡ್ ಶೇಪಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳಿ. ಯಾಕೆಂದರೆ ನಿಮಗೆ ಈ ಥರ ಸ್ಕೇಲ್ ಸಿಕ್ಕರೆ ಖಂಡಿತ ಯೂಸ್ ಮಾಡ್ಕೊಳ್ಳಿ. ನಮಗೆ ಕೈಯಲ್ಲಿ ಹೊಸ್ದಾಗಿ ಕಲಿಯೋರಿಗೆ ಕೈಯಲ್ಲಿ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ನೋಡಿ, ನನಗೆ ಸುತ್ತಳತೆ ಬಂದು 8 ಇಂಚ್ ಬರ್ತಾ ಇದೆ. ಸೊ ಇನ್ನೂ ಹಾಫ್ ಇಂಚು ಡೌನ್ ಮಾಡಬೇಕು. ಅಂದರೆ 6 ಇಂಚಿಗೆ ನಾನು ಡೌನ್ ಮಾಡ್ತಾಯಿದ್ದೀನಿ. ಈಗ ನಾವು ಇದಕ್ಕೆ ಈ ಲೈನ್ಸಿಗೆ ಶೇಪ್ನ ಮಾಡ್ಕೋತಾ ಇದ್ದೀನಿ. 8.75 ಇಂಚು ಕರೆಕ್ಟಾಗಿ ಬರ್ತಾ ಇದೆ. ಇವರ ಬ್ಲೌಸಿನ ಆರ್ಮೋನ್ಸಿನ ಸುತ್ತಳತೆ 8.75 ಇಂಚಿದೆ. 8.75 ಇಂಚನ್ನ ನಾನಿಲ್ಲಿ ರೌಂಡ್ ಶೇಪಲ್ಲಿ ಕರೆಕ್ಟಾಗಿ ಮಾರ್ಕ್ ಹಾಕಿ ತೊಗೊಂಡಿದ್ದೀನಿ. ಬೈಂಡಿಂಗ್ ಪಟ್ಟಿಗೆ ಈ ಕಡೆಯಿಂದನೂ ತೊಗೋಬೋದು, ಈ ಕಡೆಯಿಂದನೂ ತೊಗೋಬೋದು. 7 ಇಂಚಸ್ ಬರ್ತಾ ಇದೆ. 7 ಇಂಚಿಗೆ 1.5 ಇಂಚನ್ನು ಕಡಿಮೆ ಮಾಡ್ಕೊಳ್ಳಿ. ಈ ರೀತಿ 1.5 ಇಂಚಿಗೆ ಬೈಂಡಿಂಗ್ ಪಟ್ಟಿಗೆ ಬೇಕಾಗಿರುವಂಥ ಆರ್ಮೋನ್ಸಿನ ರೌಂಡು ಇದು ಕೂಡ ಅದೇ ರೀತಿ ಶೇಪ್ನ ಮಾಡ್ಕೋಬೇಕು.
ಈ ರೀತಿ ಕರೆಕ್ಟಾಗಿ ರೌಂಡ್ ಶೇಪಿಗೆ ಮಾರ್ಕ್ ಹಾಕೊಳ್ಳಿ. ಇದಾದಮೇಲೆ ನಮಗೆ ಕಪ್ಸಿನ ಡಾಟ್ನ ಎಷ್ಟಕ್ಕೆ ಇಟ್ಕೋಬೇಕು ಅಂತ ಹೇಳಿ ಸಾಮಾನ್ಯ ಬ್ಲೌಸಲ್ಲಿ ಇರುತ್ತೆ, ಚೆಕ್ ಮಾಡ್ಕೋಬೋದು. ಒಂದು ಡಾಟ್ನಾದರೂ ಈ ಡಾಟು ಆ ಡಾಟು ಅಂತಲಾದರೂ ನೋಡಿ ಚೆಕ್ ಮಾಡ್ಕೋಬೋದು. ಸೊ ಇದು ಹಂಗೆ ಬರಲ್ಲ, ಹಾಗಾಗಿ ನಾನು ಇದಕ್ಕೆ ಕರೆಕ್ಟಾಗಿ ಎಷ್ಟು ಇಟ್ಕೋಬೇಕು ಅಂತ ಹೇಳ್ತೀನಿ. ಇವರ ಚೆಸ್ಟ್ ಡಾಟಿಗೆ 10.5 ಇಂಚನ್ನು ಇಟ್ಕೋಬೇಕು. ಅಂದರೆ 14.5 ಇಂಚಿದೆ, 14.5 ಇಂಚಿದ್ರೆ 10.5 ಇಂಚಿಗೆ ಡೌನ್ನ ಮಾಡ್ಕೋಬೇಕು. ಈಗ ಇದಕ್ಕೂ ಕೂಡ ನಾವು ಸ್ಟ್ರೈಟಾಗಿ ಫ್ರಂಟ್ ಡಾಟು, ಇದು ಬಂದು ಕೆಳಗಡೆ ಸೆಂಟ್ರ್ ಡಾಟು, ಇದು ಮೇಯ್ನು. ಈಗ ಇದಿಷ್ಟಕ್ಕೂ ಮಾರ್ಕ್ನ ಮಾಡ್ಕೋಬೇಕು. ಈಗ ಅದಾದಮೇಲೆ ಎಲ್ಲ ಕಡೆಗೂ ಡಾಟ್ನ ಎಷ್ಟೆಷ್ಟು ಇಟ್ಕೋಬೇಕು ಅಂತ ಕನ್ಫ್ಯೂಸ್ ಇರುತ್ತೆ, ಎಷ್ಟು ಇಟ್ಕೋಬೇಕು ಅಂತ ಕೂಡ ಹೇಳ್ತೀನಿ ನೋಡಿ. ಈ ಕಡೆ 2 ಇಂಚಸ್ಸು, ಈ ಕಡೆ 2 ಇಂಚಸ್ಸು, ಈ ಕಡೆ 2 ಇಂಚಸ್ಸು. ಈ ಮೆಷರ್ಮೆಂಟಿಗೆ ಮಾತ್ರ ನೀವು ಮೆಷರ್ಮೆಂಟ್ ಹಾಕಿ ಮಾಡ್ಕೋಬೇಕು. ನಾರ್ಮಲಾಗಿ ಕೆಳಗಡೆ ಡಾಟು 2.5 ಇಂಚ್ ಬಂದರೆ ಸಾಕು. 2.5 ಇಂಚ್ ಡಾಟ್ ನಾವಿಲ್ಲಿ ಇಟ್ಕೋತೀವಿ ಅಂದರೆ ಇಲ್ಲಿ ಉಳಿಯುವಂಥದ್ದು 1.25 ಇಂಚು ಡಾಟಿಗೆ ಪಾಯಿಂಟ್ ಉಟ್ಕೊಳ್ಳುತ್ತೆ. ಈ ಥರ ಚೆಕ್ ಮಾಡಿಕೊಂಡು ಆಮೇಲೆ ನೀವು ಡಾಟಿನ ಪಾಯಿಂಟ್ನ ಹಾಕ್ಕೊಳ್ಳಿ. ಸುತ್ತಳತೆ ಬಂದು ಫ್ರಂಟ್ 5 ಇಂಚಸ್ಸು ಡಿಫರೆನ್ಸ್ ಇದೆ, ಬಟ್ ತುಂಬ ಸಣ್ಣ ಇದ್ದಾರೆ ಇವರು. ಹಾಗಾಗಿ ಇವರಿಗೆ ಡಾಟಿನ ಸುತ್ತಳತೆ, ಇವರಿಗೆ ಡಾಟ್ ಪಾಯಿಂಟ್ ಬಂದು 1.25 ಇಂಚು, 1.25 ಇಂಚು ತೊಗೊಳುತ್ತೆ. ಇಷ್ಟು ಇವರ ಮೆಷರ್ಮೆಂಟಿಗೆ ಬೇಕಾಗಿರೋಂಥ ಡಾಟ್ ಪಾಯಿಂಟು. ಈಗ ಇದಕ್ಕೆ ಸೈಡ್ ಎರಡು ಸೈಡು ಮಾರ್ಕ್ ಮಾಡ್ಕೊಳ್ಳೋಣ. ಈಗ ಇವೆರಡು ಪಾಯಿಂಟ್ಗಳನ್ನ ಈ 3 ಪಾಯಿಂಟಿಗೂ ಮಾರ್ಕ್ನ ಮಾಡ್ಕೋಬೇಕಲ್ವ. 2 ಇಂಚಿಗೊಂದು ಮಾರ್ಕ್ ಮಾಡ್ಕೊಳ್ಳಿ, ಈ ಕಡೆ 2 ಇಂಚಿಗೆ, ಈ ಕಡೆಯಿಂದ 2 ಇಂಚಿಗೆ, 2 ಇಂಚಸ್ಗೆ ಈ 3 ಡಾಟ್ನು ಹಾಕೋಬೋದು. ಇದೊಂದು ಮಾತ್ರ ಚೇಂಜಸ್ ಇರುತ್ತೆ. ಇವರ ಚೆಸ್ಟ್ ರೌಂಡಿಗೆ ಇವರ ವೇಸ್ಟ್ ರೌಂಡು ಎರಡು ಇದಾಗುತ್ತೆ. ಸೊ 1.25 ಇಂಚು 1.25 ಇಂಚು ಇವರ ಮೆಷರ್ಮೆಂಟಿಗೆ ಸಾಕು. ಇದಿಷ್ಟು ಫ್ರಂಟ್ ಪಾರ್ಟ್ನ ಮೆಷರ್ಮೆಂಟು. 7.5 ಇದೆ ಇಲ್ಲಿ, ಇಲ್ಲಿ ಬಂದು 3 ಇದೆ. ಈ ಮೆಷರ್ಮೆಂಟು ಲೆಂತ್ ಬಂದು 6 ಇದೆ, 6 ಇಂಚಿಗೆ ಬರುತ್ತೆ. ಇದು ಬಂದು 8.75 ಬರುತ್ತೆ. ಇದಾದಮೇಲೆ ನಾವು 2.5 ಇಂಚು ಎಕ್ಸ್ಟ್ರಾ ಮಾರ್ಕ್ನ ಮಾಡ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಕ್ರಾಸಾಗಿ ಅದೇ ಪಾಯಿಂಟಿಂದ ಸ್ವಲ್ಪ ಕ್ರಾಸಾಗಿ ಮಾರ್ಕ್ ಮಾಡ್ಕೋಬೇಕು ಕಟ್ಟಿಂಗ್ ಮಾಡುವಾಗ. ಅದು ಯಾಕೆ ಅಂತ ಅಂದರೆ ನಾವು ಡಾಟ್ ಹಿಡಿದಾಗ ನಮಗೆ ಈಕ್ವಲ್ ಬರುತ್ತೆ ಇದು. ಹಂಗಾಗಿ ನಾವು ಇದನ್ನು 1.1 ಇಂಚಲ್ಲಿ ಕ್ರಾಸಾಗಿ ಮಾರ್ಕ್ ಮಾಡ್ಕೋಬೇಕು, ಕಟ್ ಕೂಡ ಮಾಡ್ಕೋಬೇಕು.
ನಾನು ಮೊದಲು ರೌಂಡ್ ಶೇಪಿಗೆ ಕಟ್ ಮಾಡ್ಕೊಂಡಿದ್ದೆ, ಆದರೆ ನಾನು ಇವಾಗ ಇದಕ್ಕೆ ಸ್ಟಾರ್ ನೆಕ್ನ ಇಟ್ಟಿದ್ದೀನಿ. ಯಾಕಂದರೆ ಚೆನ್ನಾಗಿ ಕಾಣಿಸುತ್ತೆ, ಇದು ನಾರ್ಮಲ್ ಸೀರೆ ಅಲ್ವಾ, ಹಾಗಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಇಟ್ಟಿದ್ದೀನಿ. ಈಗ ನಾನು ಬ್ಯಾಕ್ ಕಟಿಂಗ್ನ ಯಾವ ರೀತಿ ಮಾಡೋದು ಅಂತೇಳಿ ನಿಮಗೆ ಹೇಳ್ಕೊಡ್ತೀನಿ. ಫಸ್ಟಿಗೆ ನಾವು ಲೆಂತ್ನ ತೊಗೊಳ್ಳೋಣ. ಬ್ಯಾಕಿನ ಮೆಷರ್ಮೆಂಟ್ ಬಂದು 14.5 ಇಂಚಿದೆ. ಸೊ 14.5 ಇಂಚಿಗೆ 1 ಇಂಚನ್ನು ಎಕ್ಸ್ಟ್ರಾ ಸೇರಿಸಿ 15.5 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. 15.5 ಇಂಚು ಅಂದರೆ 1 ಇಂಚು ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ. ನಾವು ಅಳತೆ ಬ್ಲೌಸ್ ಕೊಟ್ಟರು 1 ಇಂಚು ಸೇರಿಸಲೇಬೇಕು, ಬಾಡಿ ಅಳತೆ ತೊಗೊಂಡ್ರು 1 ಇಂಚು ಎಕ್ಸ್ಟ್ರಾ ಸೇರಿಸಲೇಬೇಕು. ಹಾಗಾಗಿ 1 ಇಂಚು ಎಕ್ಸ್ಟ್ರಾನ ಸೇರಿಸ್ಕೊತಾ ಇದ್ದೀನಿ. ಈಗ ನಾನು ಇದಕ್ಕೆ ಒಂದು ಸ್ಟ್ರೈಟಾಗಿ ಲೈನ್ಸ್ ಹಾಕೋತಾ ಇದ್ದೀನಿ. ಅದೇ ರೀತಿ ಇಲ್ಲೂ ಕೂಡ ಒಂದು ಲೈನ್ಸ್ನ ಹಾಕೋಬೇಕು ಮೇಲ್ಗಡೆನೂ. ಇವರ ಮೆಷರ್ಮೆಂಟಿಗೆ ಡೀಪು 1.75 ಇಂಚ್ ತೊಗೊಳುತ್ತೆ. ಫ್ರಂಟಲ್ಲಿ ನಾವೇನು ಇಟ್ಟಿರ್ತೀವಿ ಅದೇ ರೀತಿ ಸೇಮ್ ಮೆಷರ್ಮೆಂಟ್ನ ತೊಗೋಬೇಕು ನಾವು ಬ್ಯಾಕಲ್ಲೂ ಕೂಡ. ಅದು ಡೀಪ್ ನೆಕ್ ಆದರೆ ಮಾತ್ರ, ಬೇರೆ ನೆಕ್ಕಿಗಲ್ಲ. ಈಗ ನಾನು ಬ್ಯಾಕಲ್ಲೂ ಕೂಡ ನಾನು ಅಷ್ಟೇ ಇಟ್ಕೋತಾ ಇದ್ದೀನಿ. 1.75 ಇಂಚು ಬ್ರಾಡು, 3 ಇಂಚು ಡೀಪು, ಅದೇ ರೀತಿಯೇ ಫಾಲೋ ಮಾಡಬೇಕು. ಬ್ಯಾಕಲ್ಲಿ ಡೀಪ್ ಬಂದವರಿಗೆ 11.5 ಇಂಚು ಬೇಕು. 11.5 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಬ್ರಾಡ್ ಬಂದು 2.75 ಇಂಚು ತೊಗೊಳುತ್ತೆ. ಫ್ರಂಟಲ್ಲಿ ಎಷ್ಟು ಆರ್ಮೋನ್ಸ್ ಇಡಿಸಿದ್ದೀನಿ ಅದೇ ಆರ್ಮೋನ್ಸನ್ನು ನಾನು 6 ಇಂಚಿಗೆ ಮಾರ್ಕ್ನ ಮಾಡ್ತಾಯಿದ್ದೀನಿ. 5.5ನ ಫಸ್ಟ್ ಇಟ್ಕೊಂಡಿದ್ದೆ, ಅದಾದಮೇಲೆ ಮತ್ತೆ ಹಾಫ್ ಇಂಚಿಗೆ ಡೌನ್ ಮಾಡಿದ್ದೆ ಫ್ರಂಟಲ್ಲಿ. ಅದೇ ರೀತಿ ಇಲ್ಲೂ ಕೂಡ ಮಾಡ್ಕೊಂಡಿದ್ದೀನಿ. ಚೆಸ್ಟ್ ರೌಂಡ್ ಬಂದು 8.75 ಇಂಚಿದೆ. 8.75 ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಳೋಣ. ಅದೇ ರೀತಿ ಇಲ್ಲಿ ಸ್ಟ್ರೈಟಾಗಿ ಲೈನ್ಸ್ ಹಾಕೋಬೇಕು. ಇದು ಅಷ್ಟೇ, ನಾವು ಬ್ರಾಡ್ನ ಎಷ್ಟು ಇಟ್ಕೊಂಡಿದ್ದೀವಿ ಆ ಮೆಷರ್ಮೆಂಟಿಗೆ ಕರೆಕ್ಟಾಗಿ ನಾವು ಬ್ರಾಡಿಗೆ ಮಾರ್ಕ್ ಮಾಡ್ಕೋಬೇಕು. ನಿಮಗೆ ಯಾವುದೇ ರೀತಿ ಶೋಲ್ಡ್ರು ಡ್ರಾಪ್ ಆಗಬಾರ್ದು, ಯಾವುದೇ ರೀತಿ ರಿಂಕಲ್ಸ್ ಬರಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಕಟಿಂಗ್ನ ಕಲಿಬೋದು. ಇದನ್ನು ಯಾವ ರಿಂಕಲ್ಸು ಬರಲ್ಲ, ಯಾವುದೇ ಶೋಲ್ಡ್ರು ಡ್ರಾಪ್ ಆಗಲ್ಲ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೇ ಈ ಮೆಷರ್ಮೆಂಟ್ಗಳನ್ನ ನನ್ನ ಹತ್ರ ಕಲಿಬೋದು. ಯಾಕಂದರೆ ನಾನು ಹೀಗೆ ಇಟ್ಕೊಳ್ಳಿ ಹಿಂಗೆ ಬರುತ್ತೆ ಅಂತ ಖಂಡಿತ ಹೇಳ್ಕೊಡ್ತಿಲ್ಲ. ನಾನು ಏನು ಕಟಿಂಗ್ ಮಾಡ್ತೀನಿ ಅದೇ ಕಟಿಂಗನ್ನು ಹೇಳ್ಕೊಡ್ತಾ ಇರೋದು.
ಈ ರೀತಿಯೂ ಕೂಡ ಒಂದು ಆರ್ಮನ್ಸಿಗೆ ರೌಂಡಿಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲೂ ಕೂಡ ಒಂದು ಸ್ಟ್ರೈಟಾಗಿ ಲೈನ್ಸ್ ಹಾಕೋಬೇಕು. ಯಾಕೆ ಅಂದರೆ ನಾವು ಇಲ್ಲೇನಿದೆ ಇದೇ ಲೆಂತಲ್ಲಿ ಇಲ್ಲಿ ಲೈನ್ಸ್ ಹಾಕ್ಕೊಳ್ಳೋದ್ರಿಂದ ನಮಗೆ ಸ್ಟಿಚಿಂಗ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಕರೆಕ್ಟಾಗಿ ಸ್ಟ್ರೈಟಾಗಿ ಸ್ಟಿಚಿಂಗ್ ಮಾಡ್ಕೋಬೋದು. ಅದೇ ರೀತಿ ಇಲ್ಲೂ ಕೂಡ 2 ಇಂಚು ಎಕ್ಸ್ಟ್ರಾ ಬಿಟ್ಕೊಳ್ಳಿ ಕ್ಲಾತ್ನ ಸ್ಟಿಚಿಂಗಿಗೆ. ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು. ನಮಗೆ ನಾನು ಫ್ರಂಟಲ್ಲಿ ಚೆಕ್ ಮಾಡಿ ತೋರಿಸಿದೆ, ಅದೇ ರೀತಿಯೇ ಬ್ಯಾಕು ಕೂಡ ಚೆಕ್ ಮಾಡ್ಕೋಬೇಕು. ನೀವು ಚೆಕ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬ್ಯಾಕಲ್ಲಿ ರಿಂಕಲ್ಸ್ ಬರಲ್ಲ, ಅಷ್ಟು ನೀಟಾಗಿ ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಬೋದು. ರೌಂಡನ್ನು ಯಾವ ರೀತಿನಾದರೂ ಮಾರ್ಕ್ ಮಾಡ್ಕೋಬೋದು, ಈ ರೀತಿಯಾದರೂ ಮಾಡ್ಕೋಬೋದು, ಈ ರೀತಿಯಾದರೂ ಮಾಡ್ಕೋಬೋದು, ಹಿಂಗೂ ಮಾಡ್ಕೋಬೋದು. ರೌಂಡ್ ಶೇಪ್ ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೊಳ್ಳಿ. ನಾನು ಒಂದೇ ಥರ ಇರೋದು ಬೇಡ ಅಂತ ಸ್ವಲ್ಪ ಚೇಂಜ್ ಮಾಡ್ಕೋತೀನಿ. ಈ ರೀತಿ ರೌಂಡ್ ಶೇಪಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಇದಿಷ್ಟು ಬ್ಯಾಕ್ ಪಾರ್ಟಿನ ಮೆಷರ್ಮೆಂಟು. ತುಂಬ ಈಸಿ ಮೆಥಡು, ತುಂಬ ಈಸಿ ಕಟ್ಟಿಂಗು. ಆದರೆ ಯಾವ ಮೆಷರ್ಮೆಂಟಿಗೆ ಎಷ್ಟು ಇಟ್ಕೋಬೇಕು ಅನ್ನೋದು ಗೊತ್ತಿರಬೇಕು ಅಷ್ಟೇ. 14.5 ಬ್ಯಾಕ್ ಲೆಂತು, ಅಲ್ಲಿಗೆ 15.5 ಮೆಷರ್ಮೆಂಟ್ ಇಟ್ಕೋಬೇಕು. ಇಲ್ಲಿ ಬಂದು 6 ಇಂಚಸ್ಸು, ಇಲ್ಲಿ 11, 11.5 ಇಂಚಸ್ಸು, ಇಲ್ಲಿ 3 ಇಂಚಸ್ಸು, ಇಲ್ಲಿ 1.75 ಇಂಚು. ವೇಸ್ಟೇಜ್ ಬಂದು ಅಲ್ಲ, ಚೆಸ್ಟ್ ರೌಂಡ್ ಬಂದು 8.75 ಇಂಚು. ಇದಿಷ್ಟೇ ನಮಗೆ ಬೇಕಾಗಿರುವಂಥ ಮೆಷರ್ಮೆಂಟ್. ಡಾಟನ್ನು ನಾವು ಇಟ್ಕೋಬೋದು, ಬಟ್ ಡಾಟ್ ಇಷ್ಟು ಡೌನಿಗೆ ಬಂದಾಗ ನಾರ್ಮಲ್ ಸೆಂಟ್ರು ಮಾಡಿ ಡಾಟ್ನ ಇಟ್ಕೊಳ್ಳಿ. ಈ ರೀತಿ ಸೆಂಟ್ರಿಗೆ ಕರೆಕ್ಟಾಗಿ ಸೆಂಟರ್ನ ಮಾಡಿ ಡಾಟ್ನ ಇಟ್ಕೋಬೇಕಾಗತ್ತೆ. 4.5ಗೆ ಡಾಟಿನ ಮೆಷರ್ಮೆಂಟು ಬರುತ್ತೆ. ಇದಿಷ್ಟು ಬ್ಯಾಕ್ ಪಾರ್ಟಿನ ಮೆಷರ್ಮೆಂಟು. ನೀವು ಡಾಟನ್ನು ಯಾವಾಗಲೂ ಸ್ಟಿಚಿಂಗ್ ಎಲ್ಲ ಆದಮೇಲೆ ಆ ಮೆಷರ್ಮೆಂಟ್ನ ಚೆಕ್ ಮಾಡಿಕೊಂಡು ಡಾಟ್ನ ಇಟ್ಕೊಳ್ಳಿ, ಸೆಂಟರ್ ಮಾಡಿ ಇಟ್ಕೊಳ್ಳಿ ಅಷ್ಟೇ. ಸ್ಟಿಚಿಂಗ್ ಮಾಡುವಾಗ ನಾನು ಯಾವಾಗಲಾದರೂ ಸ್ಟಿಚಿಂಗ್ ಮಾಡುವಾಗ ಈ ಡಾಟ್ ಮೆಷರ್ಮೆಂಟ್ ಕೂಡ ಹೇಳ್ಕೊಡ್ತೀನಿ. ಇದಿಷ್ಟು ಬ್ಯಾಕ್ ಪಾರ್ಟಿನ ಮೆಷರ್ಮೆಂಟು. ತುಂಬ ಕನ್ಫ್ಯೂಸ್ ಮಾಡ್ಕೊಳ್ಳೋಷ್ಟು ಮೆಷರ್ಮೆಂಟು ಕಷ್ಟ ಇರಲ್ಲ. ಸ್ಲೀವ್ಸ್ನ ಕಟ್ ಮಾಡೋಣ. ಸ್ಲೀವ್ಸ್ ಏನಪ್ಪ ಅಂದರೆ ಈ ರೀತಿ 2 ಫೋಲ್ಡಿಂಗಲ್ಲಿದೆ. ಈ 2 ಫೋಲ್ಡಿಂಗಿಂದ 4 ಫೋಲ್ಡಿಂಗ್ಗೆ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳಿ. ಸ್ಲೀವ್ಸೇ ಇಂಪಾರ್ಟೆಂಟು. ಈ ರೀತಿ ಹಾಫ್ ಇಂಚಿಗೆ ಮಾರ್ಕ್ನ ಮಾಡ್ತಾಯಿದ್ದೀನಿ.
ಸ್ಲೀವಿನ ಲೆಂತ್ ಬಂದು 11.5 ಇಂಚು, ಅಂದರೆ 11.5 ಇದೆ. ಈ 11.5ಗೆ ಅಷ್ಟೇ ಇಟ್ಕೋತಾ ಇದ್ದೀನಿ, ಎಕ್ಸ್ಟ್ರಾ ಯಾವುದೇ ರೀತಿ ಆ್ಯಡ್ ಮಾಡ್ತಾ ಇಲ್ಲ. ಯಾಕಂದರೆ ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಇಲ್ಲಿ ಹಾಫ್ ಇಂಚಿಗೆ ನಾನು ಕಟ್ ಮಾಡ್ಕೋತೀನಿ. ಹಾಗಾಗಿ ರೆಡಿ 11.5 ಇಂಚನ್ನು ಇಟ್ಕೋತಾ ಇದ್ದೀನಿ. ಯಾಕೆ 1 ಇಂಚ್ ಎಕ್ಸ್ಟ್ರಾ ಸೇರಿಸ್ತಿಲ್ಲ ಅಂದರೆ ನಮಗೆ ಆರ್ಮೋನ್ಸನ್ನು ಎಷ್ಟು ಡೌನ್ ಮಾಡಬೇಕು ಅಂತ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾರ್ಕ್ನ ಮಾಡ್ತಾಯಿದ್ದೀನಿ. 11.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ಸ್ಲೀವ್ಸಿನ ಸುತ್ತಳತೆ ನೋಡಿಕೊಂಡು ನಾವು ಆರ್ಮೋನ್ಸ್ನ ಡೌನ್ ಮಾಡಬೇಕು. ಆರ್ಮೋನ್ಸ್ನ ಡೌನ್ ಮಾಡೋದಾದರೆ 17.5 ಇಂಚು ಆರ್ಮೋನ್ಸಿನ ಸುತ್ತಳತೆ, ಸ್ಲೀವಿನ ಸುತ್ತಳತೆ ಬಂದು 17.5 ಇಂಚಿದೆ. 17.5 ಇಂಚಿರೋದ್ರಿಂದ ನಮಗೆ 3.75 ಇಂಚಿಗೆ ಆರ್ಮೋನ್ಸ್ನ ಇಳಿಸ್ಕೋಬೇಕಾಗತ್ತೆ. ಈ ರೀತಿ ಮಾರ್ಕ್ನ ಮಾಡ್ಕೊಳ್ಳಿ. ಈಗ ನಾನಿಲ್ಲಿ ಇದಕ್ಕೂ ಕೂಡ ಒಂದು ಲೈನ್ಸ್ ಹಾಕೋತಾ ಇದ್ದೀನಿ. ಅದಾದಮೇಲೆ ನಮಗೆ ಕೈ ಸುತ್ತಳತೆ ಬಂದು 11 ಇಂಚಿದೆ. 11 ಇಂಚಿಗೆ 5.5 ಇಂಚನ್ನು ಡಿವೈಡ್ ಮಾಡಿ ಮಾರ್ಕ್ನ ಮಾಡ್ಕೋಬೇಕು. ಇದು ಬಂದು 17.5 ಇಂಚು ಸುತ್ತಳತೆ ಇರೋದ್ರಿಂದ ನಾವೀಗ ಇದಕ್ಕೆ ಎಷ್ಟು ಇಟ್ಕೋಬೇಕು ಅಂದರೆ 7.75 ಇಂಚು ಬರುತ್ತೆ. ಯಾಕಂದರೆ ಇಲ್ಲಿ ಬಂದರೆ 17.5 ಇಂಚು ಬರುತ್ತೆ ಸುತ್ತಳತೆ. ಈ ಸುತ್ತಳತೆ ಬಂದು ನಮಗೆ 15.5 ಇಂಚು ಬರುತ್ತೆ. ಕೈಯ ಸುತ್ತಳತೆ 15.5 ಇಂಚು ಬರ್ತಾ ಇದೆ. ಈಗ ಇದಕ್ಕೆ ಕರೆಕ್ಟಾಗಿ ಒಂದು ಲೈನ್ಸ್ನ ಹಾಕೋಬೇಕು. ಅದೇ ರೀತಿ ಇಲ್ಲೂ ಕೂಡ 2 ಇಂಚಿಗೆ ಕಟ್ಟಿಂಗಿಗೆ ಒಂದು ಲೈನ್ಸ್ ಹಾಕ್ಕೊಳ್ಳೋಣ. ಈಗ ನಾನು ಹಾಫ್ ಇಂಚ್ ಮೇಲ್ಗಡೆಯಿಂದ ನಾನು ಶೇಪಿಗೆ ಮಾರ್ಕ್ ಮಾಡ್ತೀನಿ. ಯಾವುದೇ ಬ್ಲೌಸಲ್ಲೂ ರಿಂಕಲ್ಸು ಬರಲೇಬಾರ್ದು ಅನ್ನೋರು ಈ ರೀತಿಯಾಗಿ ಟಿಪ್ಸ್ನ ಫಾಲೋ ಮಾಡಿ. ಈಗ ನಾನು ಇದನ್ನು ಸುತ್ತಳತೆ ಚೆಕ್ ಮಾಡ್ಕೋತಾ ಇದ್ದೀನಿ. ಸುತ್ತಳತೆ ಏನಪ್ಪ ಅಂದರೆ ನನಗೆ 17.5 ಇಂಚು ರೆಡಿ ಬರಬೇಕು. ಅದರಲ್ಲಿ ಡಿವೈಡ್ ಮಾಡಿದ್ರೆ ನಮಗೆ 8.75 ಇಂಚು ಬರುತ್ತೆ. ಈ 8.75 ಇಂಚಿಗೆ ಕರೆಕ್ಟಾಗಿ ಸ್ಲೀವ್ಸಿನ ರೌಂಡ್ ಶೇಪು ನೀಟಾಗಿ ಬಂದರೆ ನಮಗೆ ರಿಂಕಲ್ಸ್ ಬರಲ್ಲ. ಅದು ಒಂದು ಮೇಯ್ನ್ ಆಗುತ್ತೆ. ಬಟ್ ನಾವು ಎಷ್ಟು ಇಳಿಸ್ಕೋತೀವಿ ಸ್ಲೀವ್ಸ್ನ ಅನ್ನೋದು ಕೂಡ, ಆರ್ಮೋನ್ಸ್ ಲೆಂತ್ನ ಎಷ್ಟು ಇಳಿಸ್ಕೋತೀವಿ ಅನ್ನೋದು ಕೂಡ ಮೇಯ್ನ್ ಆಗುತ್ತೆ. ಈಗ ನಾನು ಈ ಮೆಷರ್ಮೆಂಟಿಗೆ ಸ್ಲೀವ್ಸು 7.75 ಇತ್ತು, 3.75 ಇಂಚನ್ನು ಡೌನ್ ಮಾಡಿದ್ದೀನಿ. ಸೊ ಹಂಗಾಗಿ ಬ್ಲೌಸಿಗೆ ಮೆಷರ್ಮೆಂಟು ಕರೆಕ್ಟಾಗಿ ಬರುತ್ತೆ. ಎಲ್ಲವಕ್ಕೂ 1 ಇಂಚು ತೊಗೊಂಡ್ರೆ ಇದಕ್ಕೆ 1.5 ಇಂಚು 1.25 ಇಂಚು ಆರ್ಮೋನ್ಸಿನ ರೌಂಡನ್ನ ತೊಗೊಳುತ್ತೆ. ಈ ರೀತಿ 1.25 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ.
ನೋಡಿ, ಇಷ್ಟು ಗ್ಯಾಪಲ್ಲಿ ನನಗೆ ಕಟಿಂಗ್ ಬಂದಿದೆ. ಯಾಕೆ ಅಂದರೆ ಸ್ವಲ್ಪ ಕೈ ರಿಂಕಲ್ಸ್ ಬರಬಾರ್ದು ಅಂತ ಅಂದವರು ಇಷ್ಟು ಜಾಸ್ತಿ ಶೇಪನ್ನು ತಗೋತಾರೆ.